ಹೇಳ್ತೀವಿ ರೀ, ಬರೋದು ಕಷ್ಟ. ಅಷ್ಟು ಕಷ್ಟಪಟ್ಟು ಕೂಲಿಯವರು, ಕೆಲಸದವರು, ಇಂಜಿನಿಯರಿಗೆ ಅರ್ಜೆಂಟ್ ಆಗೋದಿಲ್ಲ ರೀ. ಹಾಂ, ಅರ್ಜೆಂಟ್ ಯಾವ್ದಾರ ಒಂದು ಮಾಡಿಕೊಡಂತ ಹೇಳ್ತೀವಿ ರೀ ಮತ್ತೆ.
ಸದ್ಯಕ್ಕೆ ಎಕ್ಸಿಸ್ಟಿಂಗ್
ಹಾಂ, ಎಷ್ಟೋ ಒಂದು ಹೆಮ್ಮೆ.
ರಾಯಚೂರು ನಗರದ ಹೊರವಲಯದ ಲಕ್ಷ್ಮೀನರಸಿಂಹ ಬಡಾವಣೆಯಲ್ಲಿ ನಡೆದಂತಹ ಮನೆ ದರೋಡೆ ಪ್ರಕರಣ ನಗರವಾಸಿಗಳನ್ನು ಬೆಚ್ಚಿ ಬೀಳಿಸಿತ್ತು. ಇನ್ನು ಈ ಒಂದು ಬಡಾವಣೆಯಲ್ಲಿ ಆಗಿರುವಂತಹ ದರೋಡೆ ಎಷ್ಟು ಭೀಕರದಿಂದ ಕೂಡಿತ್ತು ಎಂದರೆ, ಅಲ್ಲಿನ ಕಳ್ಳರು ಏನು ದರೋಡೆ ಮಾಡಿದ್ದಾರೆ, ಇದು ಪೂರ್ವ ನಿಯೋಜಿತ ಎಂಬ ನಿಟ್ಟಿನಲ್ಲಿಯೇ ಮಾಡಿದ್ದಾರೆ. ರಾತ್ರಿ ವೇಳೆ ಬಂದಂತಹ ಖದೀಮರು ಮೊದಲಿಗೆ ಬಡಾವಣೆಯ ಸ್ಟ್ರೀಟ್ ಲೈಟ್ಗಳನ್ನು ಆಫ್ ಮಾಡಿ, ತದನಂತರ ಅಲ್ಲಿ ಇರುವ ಎಲ್ಲ ಮನೆಗಳ ಬಾಗಿಲನ್ನು ಹೊರಗಡೆಯಿಂದ ಲಾಕ್ ಮಾಡುವ ಮುಖಾಂತರ ಯಾವ ಮನೆಯಲ್ಲಿ ಕಳ್ಳತನ ಮಾಡಬೇಕಾಗಿತ್ತು ಆ ಮನೆಯ ಮುಖ್ಯ ದ್ವಾರವನ್ನು ದೊಡ್ಡ ಕಲ್ಲಿನಿಂದ ಚಚ್ಚಿ ಬಾಗಿಲನ್ನು ಮುರಿದು ಒಳನುಗ್ಗಿ ಮನೆಯಲ್ಲಿದ್ದವರನ್ನು ಕಟ್ಟಿಹಾಕಿ, ತದನಂತರ 22 ತೊಲೆ ಬೆಳ್ಳಿ ಬಂಗಾರ, 2 ಕೆಜಿ ಬೆಳ್ಳಿ ಸೇರಿದಂತೆ ಸಾಕಷ್ಟು ಹಣ ದೋಚಿಕೊಂಡು ಹೋಗಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿದ್ದು, ನೀವೇ ಈ ಒಂದು ಘಟನೆಯನ್ನು ನೋಡಿ ಹೇಗಿದೆ.
ಬಾಗಿಲು ತೆಗ್ದು.
ರೆಡ್ಡಿ ಜಾಫರ್ಗೆ ಹೇಳಿದ್ದೆ ನೋಡಿ, ಬರ್ರಿ.
ಒಳಗೇನು ಹೋಗ್ಬೇಡ್ರಿ. ಇಲ್ಲ ಸರ್, ಹೋಗಲ್ಲ ಸರ್, ಹೋಗಲ್ಲ, ಒಳಗಡೆ ಹೋಗಲ್ಲ.
ನಾನು ವೆಸ್ಟ್ CPI, ನಾನು ವೆಸ್ಟ್ BSA ಹೊರಗಡೆ ಇದ್ದಾರೆ.
ಡೆವಲಪ್ ಮಾಡಿ.
ನಾಗರಾಜ್ ಅಂತ CPI West ಅಂತ ಸೇವ್ ಮಾಡ್ತಾರೆ. 112ಗೆ ಕಾಲ್ ಬರ್ತದೆ.
112ಗೆ ಅಷ್ಟೇ ಸರ್, ಅಷ್ಟೇ ಸರ್.
ಇಮಿಡಿಯೇಟ್ ರೆಸ್ಪಾನ್ಸ್ ಬರುತ್ತೆ. ಎನಿ ಮೆಡಿಕಲ್ ಎಮರ್ಜೆನ್ಸಿ ಇದ್ರೂ ಸಹಿತ ನಿಮ್ಗೆ
ಹೌದು ರೀ, ಬೇಷ್ ಆಯ್ತು ತಗೋರಿ. ನಮ್ಮ ಮನ್ಯಾಗ ಒಂದೊಂದು ಸಲ ಆಗೋದಿರೋದಿಲ್ಲ, ಬೇಷ್ ಆಯ್ತು ಅಷ್ಟೇ ಸರ್.
ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ 10 10 ತೊಲೆ ಬಂಗಾರ ಮತ್ತೆ ಹೆಂಗೆ ಗೊತ್ತ?
ಫೋನಲ್ಲಿ ನೋಡ್ಕೋಬೋದಮ್ಮ ನೀವೇನು ಮಾಡ್ತಾ ಇದ್ದೀರ ಅಂತ.
ಅವ್ರು ಹೋಯ್ದಾರೆ, ಕರಿತೀವಿ.